Good evening children, welcome to Suchitra Excellent Classes. ಇವತ್ತಿನ ದಿನ ನಾವು ಎಂಟನೆಯ ತರಗತಿಯ ತೃತೀಯ ಭಾಷೆಯಾಗಿರುವಂಥ ಹಿಂದಿ ವಿಷಯದಲ್ಲಿನ ಪಾಠ ನೌ ಮೊಬೈಲ್ ಕಾ ಬೋಲ್ ಬಾಲ ಈ ಪಾಠದ ನಂತರದಲ್ಲಿ ಬರುವಂತಹ ಎಲ್ಲ ಪ್ರಶ್ನೋತ್ತರಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಮೊಬೈಲ್ ಕಾ ಬೋಲ್ ಬಾಲ ಈ ಪಾಠದ ಸಂಪೂರ್ಣ ವಿವರಣೆಯನ್ನು ಹಾಗೆ ಇದರಲ್ಲಿ ಬರುವಂತಹ ಅನೇಕ ಹೊಸ ಪದಗಳ ಅರ್ಥಗಳನ್ನು ನಾವು ತಿಳಿದುಕೊಂಡಿದ್ದೇವೆ. ಯಾರಾದರೂ ಆ ವಿಡಿಯೋನ ನೋಡಿರಲಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಹೋಗಿ ಮೊಬೈಲ್ ಕಾ ಬೋಲ್ ಬಾಲ ಈ ಪಾಠದ ಸಂಪೂರ್ಣ ವಿವರಣೆಯನ್ನು ತಿಳಿದುಕೊಳ್ಳಬಹುದು. ಇವತ್ತಿನ ಈ ವಿಡಿಯೋದಲ್ಲಿ ಪಾಠ now mole ಮೊಬೈಲ್ ಕಾ ಬೋಲ್ ಬಾಲ ಈ ಪಾಠದ ನಂತರದಲ್ಲಿ ಬರುವಂತಹ ಎಲ್ಲ ಪ್ರಶ್ನೋತ್ತರಗಳನ್ನು ಒಂದೊಂದಾಗಿ ತಿಳಿಯುತ್ತಾ ಹೋಗೋಣ. ಮೊದಲನೆಯದಾಗಿ ಅಭ್ಯಾಸ. पहला प्रश्न, ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ. ಇದರಲ್ಲಿ ಮೊದಲನೇ ಪ್ರಶ್ನೆಯಲ್ಲಿ ಒಟ್ಟು ಆರು ಪ್ರಶ್ನೆಗಳಿವೆ. ಒಂದು ವಾಕ್ಯದಲ್ಲಿ ಇವುಗಳಿಗೆ ಉತ್ತರಗಳನ್ನು ಈಗ ಒಂದೊಂದಾಗಿ ನೋಡೋಣ. ಎಲ್ಲರೂ ಕೂಡ ಉತ್ತರಗಳನ್ನು ಬರೆದುಕೊಳ್ಳಿ. पहला प्रश्न, ड्राइंग रूम के कोने में कौन पड़ा था? उत्तर, ड्राइंग रूम के कोने में टेलीफोन पड़ा था। प्रश्न दो, टेलीफोन के पास अपना मोबाइल किसने रखा? उत्तर, टेलीफोन के पास अपना मोबाइल की शर्म ने रखा, शर्मा ने रखा, सॉरी। प्रश्न तीन, सब लोग किसे अपनी छाती से लगाए घूमते हैं? उत्तर, सब लोग मोबाइल अपनी छाती से लगाए घूमते हैं। प्रश्न चार, किसके मुखड़े पर धूल जमी है? उत्तर, टेलीफोन के मुखड़े पर धूल जमी है। पांचवा प्रश्न, मोबाइल का अग्रज कौन है? उत्तर, मोबाइल का अग्रज टेलीफोन है। प्रश्न छः, किसको देखकर दोनों चौंक गए? उत्तर, चिट्ठी को देखकर दोनों चौंक गए। ಈಗ ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ನಾವು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ದೇವೆ. ಇನ್ನು ದೋ ತೀನ್ ವಾಕ್ಯೋ ಮೇ ಉತ್ತರ ಲಿಖೋ. ಇವು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೆಯಿರಿ. ನಾಲ್ಕು ಪ್ರಶ್ನೆಗಳಿವೆ, ಇವುಗಳಿಗೆ ಉತ್ತರಗಳನ್ನು ಈಗ ನೋಡೋಣ. पहला प्रश्न, टेलीफोन मन ही मन मोबाइल के बारे में क्या कहा? उत्तर, टेलीफोन मन ही मन मोबाइल के बारे में कहते हैं कि दिखने में चूहे जैसा, ना मूछ ना पूछ, फिर भी इसकी इतनी पूछ, चल दूर हट मुझसे, आकर बैठ गया मेरे पास, तेरी औकात ही क्या है मेरे सामने। दूसरा प्रश्न, टेलीफोन की बातें सुनकर मोबाइल ने क्या कहा? उत्तर, टेलीफोन की बातें सुनकर मोबाइल ने कहा कि क्या हुआ भाई, मैंने तो तुम्हें कुछ कहा भी नहीं, तो गुस्सा क्यों हो रहे हो? मुझसे कोई गलती हो गई क्या? मैं माफ़ी चाहता हूँ, तुम मेरे बड़े भाई हो। ಇನ್ನು ಮೂರನೆಯ ಪ್ರಶ್ನೆ, पर्दे के पीछे से चिट्ठी ने क्या कहा? उत्तर, पर्दे के पीछे से चिट्ठी ने कहा कि मेरे प्यारे दोस्त, तुमने सच कहा, समय सदा एक समान नहीं रहता। चौथा प्रश्न, चिट्ठी ने मुस्कुराते हुए क्या कहा? उत्तर, चिट्ठी ने मुस्कुराते हुए कहती है कि जो मिल जाए, जितना मिल जाए, उसी उसी में खुशी रहना सीखो। दो तीन वाक्यों में उत्तर। ಇವು ನಾಲ್ಕು ಪ್ರಶ್ನೆಗಳಿಗೆ ಉತ್ತರಗಳನ್ನು ಈಗ ತಿಳಿದುಕೊಂಡಿದ್ದೇವೆ. ಇನ್ನು ಮೂರನೆಯ ಪ್ರಶ್ನೆ, प्रश्न तीन, अन्य वचन रूप लिखिए। गलती गलतियाँ, बात बातें, चिट्ठी चिट्ठियाँ। प्रश्न चार, अन्य लिंग रूप लिखिए। भाई बहन, बूढ़ा बूढ़ी, मालकिन मालिक, दादी दादा। विलोम शब्द लिखिए। बहुत कम, पास दूर, बड़ा छोटा, सुंदर कुरूप, अच्छा बुरा, दोस्त दुश्मन, सच झूठ, समान असमान, अग्रज कनिष्ठ, अंदर बाहर, ಶಾಶ್ವತ್ ಅಶಾಶ್ವತ್. ಇನ್ನು ಜೋಡ್ಕರ್ ಲಿಖಿ ಅಂದರೆ ಹೊಂದಿಸಿ ಬರೆಯಿರಿ. ನೋಡಿ, ಹಮಾರಿ ಕೋಯಿ ಪೂಚ್ ನಹಿ ರಹಿ ಮೊದಲನೆಯದಾಗಿ ಇದು ಬರುತ್ತೆ. ಎರಡನೇದು ಇಸ್ಮೆ ಹಮಾರಾ ಕ್ಯಾ ಕಸೂರ್ ಹೈ. ಮೂರನೇದು ಸದಿಯೋ ಸೆ ತುಮ್ಹಾರಾ ಹಿ ರಾಜ್ ಥಾ, ಏಕ್ ನ ಏಕ್ ದಿನ್ ಯಹ ಹೋನಾ ಹಿ ಥಾ, ಬಾತ್ ತುಮ್ಹಾರಿ ಬಿಲ್ಕುಲ್ ಸಚ್ ಹೈ. ಇವೆಲ್ಲವುಗಳನ್ನು ನೀವು ನಾನಿಲ್ಲಿ ನಂಬರ್ಗಳನ್ನ ಹಾಕಿದ್ದೇನೆ. ಮೊದಲನೇದಾಗಿ ಯಾವ್ದು ಬರಬೇಕು ಅಂತ ಅವುಗಳನ್ನ ಸರಿಯಾಗಿ ನೀವೇನು ಮಾಡಬೇಕು, ಹೊಂದಿಸಿಕೊಂಡು ಬರಿಬೇಕು, ಸರಿನಾ? ಇನ್ನು ನೆಕ್ಸ್ಟ್ ಕ್ವಶನ್, ಸಾತವಾ ಪ್ರಶ್ನ, ಶುದ್ಧ ಶಬ್ದ ಪರ್ ಗೋಲಾ ಲಗಾಯಿಯೇ. ನೋಡಿ, ಸರಿಯಾದಂಥ ಉತ್ತರ ವಾಕ್ ಶಬ್ದದ ಮೇಲೆ ಈ ರೀತಿ ವೃತ್ತವನ್ನು ಹಾಕಿ ಅಂತ ಹೇಳ್ತಾರೆ. ಮೊದಲನೇದಾಗಿ ಟೆಲಿಫೋನ್, ಇದು ಸರಿಯಾಗಿದೆ. ಎರಡನೇದಾಗಿ ಗುಸ್ಸಾ, ನೋಡಿ ಮಧ್ಯದಲ್ಲಿರ್ತಕ್ಕಂಥ ಈ ಒಂದು ಶಬ್ದ ಸರಿಯಾದಂಥ ಒಂದು ಶಬ್ದವಾಗಿದೆ. ಮೂರನೆಯದಾಗಿ ಮೊಬೈಲ್, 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 ಇದು ಸರಿಯಾದಂಥ ಶಬ್ದ. ನಾಲ್ಕನೆಯದಾಗಿ ನಾರಾಜ್, ಐದನೆಯದು ಉಪದೇಶ್. ಇವೆಲ್ಲವುಗಳು ಸರಿಯಾದಂಥ ಶಬ್ದಗಳಾಗಿವೆ. ಅವುಗಳಿಗೆ ನಾವು ವೃತ್ತವನ್ನು ಹಾಕಿದ್ದೇವೆ. ನೆಕ್ಸ್ಟ್ ಕ್ವಶನ್, आठवां ಪ್ರಶ್ನೆ, ಸಹಿ ಶಬ್ದ ಚುನ್ಕರ್ ಖಾಲಿ ಜಗಹ ಬರೆಯೇ. ಬಿಟ್ಟ ಸ್ಥಳಗಳನ್ನು ಈ ಬ್ರೆಕೆಟ್ನಲ್ಲಿ ಕೊಟ್ಟಿರ್ತಕ್ಕಂಥ ಶಬ್ದಗಳನ್ನ ಸರಿಯಾದ ಶಬ್ದವನ್ನು ಹುಡುಕಿ ಇಲ್ಲಿ ಬರಿಬೇಕು. ಸದಿಯೋ ಸೆ ಉಸ್ಕಾ ಏಕ್ ಛತ್ರ ರಾಜ್ ಥಾ, चारों ओर तुम्हारी ही धूम मची हुई है, याद रखना समय सदा एक सा नहीं रहता। चौथा प्रश्न, सब तुम पर ही गिटर पिटर करने लगे। ಇನ್ನು ಪ್ರಶ್ನೆ ನಾವು ಕನ್ನಡ ಯಾ ಅಂಗ್ರೇಜಿ ಮೇ ಅನುವಾದ ಕೀಜಿಯೇ. ಈ ವಾಕ್ಯಗಳಿಗೆ, ಐದು ವಾಕ್ಯಗಳಿಗೆ ಕನ್ನಡದಲ್ಲಿ ಅಥವಾ ಇಂಗ್ಲೀಷ್ನಲ್ಲಿ ಅನುವಾದ ಮಾಡಿ ಬರೀರಿ ಅಂತ ಹೇಳ್ತಾರೆ. ನಾನು ಕನ್ನಡದಲ್ಲಿ ಇವುಗಳನ್ನ ಬರೆದಿದ್ದೇನೆ, ಎಲ್ಲರೂ ಕೂಡ ಅವುಗಳನ್ನ ಸರಿಯಾಗಿ ಬರೆದುಕೊಳ್ಳಿ. ಪಹಲಾ ಪ್ರಶ್ನೆ, ಮುಜ್ಸೆ ಕೋಯಿ ಗಲ್ತಿ ಹೋ ಗಯಿ ಕ್ಯಾ? ಉತ್ತರ, ನನ್ನಿಂದ ಏನಾದರೂ ತಪ್ಪು ಆಗಿದೆಯಾ ಏನು? ಎರಡನೆಯ ಪ್ರಶ್ನೆ, ಅಪ್ನಿ ಆವಾಜ್ ಸುನೆ ಮಹಿನೋ ಬಿತ್ ಜಾತೆ ಹೈ. ನಿಮ್ಮ ಧ್ವನಿ ಕೇಳಿ ತಿಂಗಳುಗಳೇ ಕಳೆದು ಹೋದವು. ತೀಸರಾ ಪ್ರ ವಾಕ್ಯ, ಆಜ್ ತುಮ್ ಮುಜ್ಸೆ ಉಪದೇಶ ದೇ ರಹೆ ಹೋ. ಈಗ ನೀನು ನನಗೆ ಉಪದೇಶ ನೀಡುತ್ತಿದ್ದೀಯಾ? ನಾಲ್ಕನೆಯ ವಾಕ್ಯ, ಲೋಗ್ ಲಿಖನಾ ಹಿ ಭೂಲ್ ಗಯೆ. ಜನರು ಬರೆಯುವುದನ್ನೇ ಮರೆತು ಹೋದರು. ಇನ್ನು ನೆಕ್ಸ್ಟ್ ಐದನೆಯ ವಾಕ್ಯ, ತುಮ್ ಸತ್ಯ ಕಹ ರಹಿ ಹೋ. ಉತ್ತರ, ನೀನು ಸತ್ಯವನ್ನು ಹೇಳುತ್ತಿದ್ದೀಯಾ. ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಕನ್ನಡದಲ್ಲಿ ಅವುಗಳನ್ನ ಅನುವಾದ ಮಾಡಿ ಬರೆಯಿರಿ. ಐದು ವಾಕ್ಯಗಳನ್ನ ನಾವೀಗ ನೋಡಿದ್ದೇವೆ. प्रश्न दस, निम्नलिखित वाक्यों में प्रयुक्त सर्व सर्वनाम शब्दों को रेखांकित कीजिए। पहला वाक्य, तेरी औकात ही क्या है मेरे सामने. ಈ ವಾಕ್ಯಗಳಲ್ಲಿ ಸರ್ವನಾಮ ಶಬ್ದ ಯಾವುದಿದೆಯಲ್ಲ ಅದಕ್ಕೆ ಗೆರೆಯನ್ನು ಹಾಕಬೇಕು ಅಂತ ಹೇಳ್ತಾರೆ. ಮೊದಲನೇದಾಗಿ ತೇರಿ, ಮುಜ್ಸೆ ಕೋಯಿ ಗಲ್ತಿ ಹೋ ಗಯಿ ಕ್ಯಾ? ಕೋಯಿ. ಆಪ್ ತೋ ಮೇರೆ ಅಗ್ರಜ್ ಹೈ. ಆಪ್. ಯಹ ದಾದಿ ಕಾ ಬಕ್ಸಾ ಹೈ. ಯಹ. ಇವೆಲ್ಲವುಗಳು ಸರ್ವನಾಮ ಪದಗಳಾಗಿವೆ. ಇನ್ನು ನೆಕ್ಸ್ಟ್ ಕ್ವಶನ್, ನಿಮ್ನಲಿಖಿತ ವಾಕ್ಯೋं में ಕ್ರಿಯಾ ಶಬ್ದೋं को ಭರಿಯೇ. ಕ್ರಿಯಾ ಶಬ್ದಗಳನ್ನು ಇಲ್ಲಿ ಬರೀಬೇಕು ಅಂತ ಹೇಳ್ತಾರೆ. ಮೊದಲನೇದಾಗಿ ಬ್ರಾಕೆಟ್ನಲ್ಲಿ ಕೊಟ್ಟಿರ್ತಕ್ಕಂಥ ಶಬ್ದಗಳನ್ನು ಸರಿಯಾದ ಶಬ್ದವನ್ನು ಇಲ್ಲಿ ಆರಿಸಿ ಬರಿಬೇಕು. ನೋಡಿ, ಮೊದಲನೇದಾಗಿ ಸಬ್ ತುಮ್ಹೆ ಅಪ್ನಿ ಛಾತಿ ಸೆ ಲಗಾಯೆ ಘೂಮ್ತೆ ಹೈ, ತುಮ್ ಕ್ಯಾ ಕರೋಗೆ, ಚಾರೋ ಓರ್ ತುಮ್ಹಾರಿ ಹಿ ಧೂಮ್ ಮಚಿ ರಹಿ ಧೂಮ್ ಮಚಿ ಹುಯಿ ಹೈ, ಅಪನಿ ಆವಾಜ್ ಸುನೆ ಮುಝೆ ಮಹೀನೋं बीत जाते हैं, मिट्टी में मिट्टी मेरे सलोने मुख पर गिर जाए.
ನೆಕ್ಸ್ಟ್ ಕ್ವಶನ್, ಜೋಡ್ಕರ್ ಲಿಖಿಯೇ, ಸರಿಯಾಗಿ ಇವುಗಳನ್ನ ಹೊಂದಿಸಿ ಬರೀರಿ ಅಂತ ಹೇಳ್ತಾರೆ. ಮೊದಲನೆಯದಾಗಿ ಕಾನ್ ಸೆ ಹಮೇ ಸುನ್ತೆ ಹೈ, ಕಾನ್ ಸೆ ಹಮೇ ಸುನ್ತೆ ಹೈ, ಆಂಖ್ ಸೆ ಹಮೇ ದೇಖತೆ ಹೈ, ನಾಕ್ ಸೆ ಹಮೇ सूंघते हैं, दिमाग से हमें सोचते हैं, हाथ से हमें काम करते हैं. ಈ ರೀತಿಯಾಗಿ ಇವುಗಳನ್ನ ಏನು ಮಾಡಬೇಕು? ಹೊಂದಿಸಿ ಬರಿಬೇಕು, ಸರಿನಾ? ಇನ್ನು ಪ್ರಶ್ನೆ ತೀನ್, ಕ್ರಿಯಾ ಶಬ್ದಕ್ಕೂ ಢೂಂಢ್ ಕರ್ ಲಿಖಿಯೇ. ಇಲ್ಲಿ ಒಂದು ಶಬ್ದವನ್ನು, ಇಲ್ಲಿ ಕೊಟ್ಟಿರ್ತಕ್ಕಂಥ ಅಕ್ಷರಗಳನ್ನು ಗುರುತಿಸಿ ಸರಿಯಾದಂಥ ಒಂದು ಶಬ್ದವನ್ನು ಮಾಡಿ ಅವುಗಳನ್ನ ಇಲ್ಲಿ ಬರಿಬೇಕು ಅಂತ ಹೇಳ್ತಾರೆ. ಮೊದಲನೇದಾಗಿ ಗಾನ ಅವರು ಬರೆದಿದ್ದಾರೆ. ಇನ್ನು ಎರಡನೇದಾಗಿ ಸೋಚ್, ನೋಡಿ ಸೋಚ್, ಹೌದಾ, ಸೋಚ್. ಇನ್ನು ರಕಮ್, ರಕಮ್, ಖಾನಾ, ನೆಕ್ಸ್ಟ್ ಪಡನಾ, ನೆಕ್ಸ್ಟ್ ದೇಖನಾ, ನಾಪ್, ನಾಗ್. ಹೌದಲ್ವಾ ಮಕ್ಕಳೇ? ಈ ರೀತಿಯಾಗಿ ಶಬ್ದಗಳನ್ನು ಆರಿಸಿ ನೀವೇನು ಮಾಡಬಹುದು, ಮಾಡಿ ಇಲ್ಲಿ ಬರಿಬಹುದು. ಅರ್ಥ ಆಯ್ತಾ ಮಕ್ಕಳೇ? ಇಲ್ಲಿಗೆ ಮೊಬೈಲ್ ಕಾ ಬೋಲ್ ಬಾಲ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ಕಂಪ್ಲೀಟಾಗಿ ನಾವು ಬಿಡಿಸಿದ್ದೇವೆ. ಎಲ್ಲರೂ ಕೂಡ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದುಕೊಳ್ಳಿ. ಪೂರ್ತಿ ವಿಡಿಯೋವನ್ನು ನೋಡಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಒಂದು ಲೈಕ್, ಕಮೆಂಟ್ ನಮಗೆ ತುಂಬ ಪ್ರೋತ್ಸಾಹದಾಯಕವಾಗಿರುತ್ತದೆ. ಯಾರಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. ಧನ್ಯವಾದ.